ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ನಾಡ ದೇವತೆ ಜಗನ್ಮಾತ ಚಾಮುಂಡೇಶ್ವರಿ ಸನ್ನಿಧಿ ಬಂದಿದ್ವಿ ಸಮಿತಿ ಬಂದಂತ ಸಂದರ್ಭದಲ್ಲಿ ಪ್ರಸಾದ ಸ್ಪೀಕರ್ ಸ್ವೀಕರಿಸುವಂತ ದಾಸೋಹ ಭವನಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸ್ಪೀಟ್ ಇಲ್ಲ ಪೊಂಗಲ್ ಇಲ್ಲ ಭಕ್ತಾದಿಗಳಿಗೆ ಪೊಂಗಲ್ ಇಲ್ಲ ಪಾತ್ ಮಾಡಿದರೆ ತರಕಾರಿನೇ ಇಲ್ಲ ಆದ್ರೆ ಈ ವ್ಯವಸ್ಥೆ ಯಾವ ರೀತಿಗೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಈ ವ್ಯವಸ್ಥೆ ಯಾವ ರೀತಿ ಹಾಳಾಗ್ತಾ ಇದೆ ಸಂಬಂಧ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ನಮ್ಗೆ ನೋವಾಗ್ತಾ ಇದೆ ಭಕ್ತಾದಿಗಳು ಹಾಕುವಂತ ಹಣದ ಉಂಡಿ ಹಣವನ್ನ ಕಜಾವೆಯನ್ನ ಲೂಟಿ ಮಾಡುವಂತ ಲೂಟಿ ಕೋರಿ ನಾಳ್ತಾ ಇರೋದ್ರಿಂದ ಭಕ್ತಾದಿಗಳು ಸಹ ಯಾರಿಗೂ ತಾಕತ್ತು ತಮ್ಮ ಧೈರ್ಯ ಇಲ್ದಾಗುತ್ತೈತೆ ದೇವಸ್ಥಾನಗಳಿಗೆ ಬರ್ತೀವಿ ಯಾಕೆ ಜಗಳ ಯಾಕೆ ಹೊಡೆದಾಟ ಯಾಕೆ ಹೊಡೆದಾಟ ಅನ್ನೋ ದಿಕ್ಕಲ್ಲಿ ಭಕ್ತರು ಸಾಕ್ತಾ ಇದಾರೆ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಇಲ್ಲೂ ಸಹ ಹಣದಲ್ಲಿ ಲೂಟಿ ಮಾಡುವಂತ ಲೂಟಿ ಕೋಲೆ ತುಂಬಿರೋದ್ರಿಂದ ಭಕ್ತಾದಿಗಳಿಗೆ ಬಹಳ ಬೇಸರ ಆಗ್ತಾ ಇದೆ ಬಹಳ ಮುಜುಗರ ಆಗ್ತಾ ಇದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಇವತ್ತೇನು ನಾವು ದಾಸೋಹ ಭವನಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕೊಂಗಲ್ ತಾಯಿಗೆ ಎಲ್ಲೇ ಯಾವ್ದೇ ಒಂದು ಸನ್ನಿಧಿಲಿ ಯಾವ್ದೇ ಒಂದು ಪುಣ್ಯ ಕ್ಷೇತ್ರಗಳಲ್ಲಿ ಸ್ವೀಟ್ ಕೊಡಬೇಕು ಸಿಹಿ ವಿತರಣೆ ಮಾಡಬೇಕು ಆದ್ರೆ ಸಿಹಿಯನ್ನ ತಡೆ ಹಿಡಿದು ಪೊಂಗಲ್ ಅನ್ನು ಬಾತ್ ಮಾಡಿದರೆ ಬಾತಲ್ ತರಕಾರಿ ಇಲ್ಲ ಇವತ್ತು ಬಸವಣ್ಣವ್ರ ನಂಬರ್ ತಗೊಂಡಿದ್ದೀನಿ ಅಲ್ಲಿ ಸಂಬಂಧಪಟ್ಟಂತವ್ರನ್ನ ಸಾಯಂಕಾಲ ಕರೆ ಮಾಡಿ ಮಾತಾಡಿ ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ ಮುಂದೆ ನಮ್ಮ ಹೋರಾಟದ ಯಾವ ರೀತಿ ಇರಬೇಕು ಅಂತ ಈ ಸ್ಥಳೀಯ ಭಕ್ತಾದಿಗಳ ಸಮ್ಮುಖದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕಬೇಕಾಗಿದೆ ಇವತ್ತು ಚಾಮುಂಡಿ ಬೆಟ್ಟದ ತಿಂಗಳಿಗೆ ಒಂದು ಕೋಟಿ ಮೇಲೆ ಆದಾಯ ಇದೆ ಮಹಿಳೆಯರು ಮೂತ್ರ ವಿಸರ್ಜನೆ ಮಾಡ್ಬೇಕಾರೆ ಐದು ರೂಪಾಯಿ ಕೊಡಬೇಕು ಇವತ್ತು ಭಕ್ತಾದಿಗಳ ಹಾಕುವರ್ತ ಉಂಡಿ ದುಡ್ಡಲ್ಲಿ ವಾಹನ ನಿಲುಗಡೆ ಮಾಡಿದರೆ ಅದು ಸಹ ವಾಹನ ನಿಲುಗಡೆ ದುಡ್ಡು ಕೊಡ್ಬೇಕು ಎಂತ ವಿಪರ್ಯಾಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಪಾರದರ್ಶಕ ಆಡಾಡ್ತದಿಲ್ಲ ಆಡಳಿತ ಇದು ಮುಖ್ಯಮಂತ್ರಿಗಳೇ ಇಂಥ ಅವಿವೇಕಿಗಳು ಇಂಥ ಭ್ರಷ್ಟಾಚಾರವನ್ನು ತೊಡಗಿಸಾಗಲ್ಲ ನಾವು ಧಿಕ್ಕಾರವನ್ನ ಕೂಗುವುದ್ರ ಮೂಲಕ ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ಧಿಕ್ಕರಿಸ್ತೇವೆ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತವೆ ಜೈ ಕನ್ನಡ ಜೈ ಕನ್ನಡ ನಾಡು ನಮಸ್ಕಾರ